ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ರೇಷನ್ ಕಾರ್ಡಿನ ವಿಚಾರವಾಗಂತೂ ನಾನೊಂದು 1000 ವಿಡಿಯೋಸ್ಗಳನ್ನ ಮಾಡ್ಬಿಟ್ಟಿದ್ದೀನಿ. ನೀವುಗಳು ಅದನ್ನ ಇನ್ನೂ ನೆಗ್ಲೆಕ್ಟ್ ಮಾಡ್ಕೊಂಡು ಅದನ್ನ ನಾವು ಮಾಡಿಸ್ಕೊಳ್ಳಲ್ಲ ಬಿಡಿ ಮೇಡಮ್, ಅಯ್ಯೋ ಯಾರು ಕೇರ್ ಮಾಡ್ತಾರೆ, ನಮ್ಮ ಸರ್ಕಾರದವ್ರು ಇಷ್ಟೇ ಹಂಗೆ ಹಿಂಗೆ ಅಂತ ಅನ್ಕೊಂಡು ಏನಾದ್ರೂ ನೆಗ್ಲೆಕ್ಟ್ಗಳನ್ನ ಮಾಡಿದ್ದೆ ಆದಲ್ಲಿ ration card ಇದ್ದವರಿಗೆ ಸರ್ಕಾರದಿಂದ ಇವಾಗ ಒಂದು ಶಾಕಿಂಗ್ ನ್ಯೂಸ್ ಬಂದಿರುವಂತದ್ದು. ಸೊ ration card ಕ್ಯಾನ್ಸಲೇಷನ್ ಆಗ್ತಾ ಇದೆ. ಯಾರ್ದೆಲ್ಲ ಕ್ಯಾನ್ಸಲೇಷನ್ ಆಗ್ತಾ ಇದೆ ನಿಮಗೆ ಗೊತ್ತು. ಮಾಮೂಲಿ ಕ್ಯಾನ್ಸಲೇಷನ್ ಆಗ್ತಾ ಇದೆ ಅಂತ ಹೇಳಿ ನಾನು ಅದನ್ನ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಇದು ಸ್ಪೆಷಲ್ ಕ್ಯಾನ್ಸಲೇಷನ್, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ration card ಎಷ್ಟು ಜನಕ್ಕೆ ಇವತ್ತು ration card ಬೇಕಾಗಿದೆ ಅಷ್ಟೇ ಜನ ರೇಷನ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, KYC ಮಾಡಿಸ್ಕೊಳ್ಳಿ ಅಂತ ಅಂದಾಗ ಅಷ್ಟೇ ಜನ ಅದನ್ನ ನೆಗ್ಲೆಕ್ಟ್ ಸಮೇತ ಮಾಡ್ತಾ ಇದ್ದಾರೆ. ನೆಗ್ಲೆಕ್ಟ್ ಮಾಡ್ತಾ ಇರೋರ್ಗೆ ಸರ್ಕಾರದವರು ಇವಾಗ ಬಿಸಿ ಬಿಸಿ ರುಚಿನ ಮುಟ್ಸಿರುವಂತದ್ದು ಏನು ಅಂದ್ರೆ, ಈ KYC ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ಆಲ್ಮೋಸ್ಟ್ ನಾನು ವಿಡಿಯೋಸ್ಗಳನ್ನ ಮಾಡ್ತಾ ಇರೋದ್ರ ನೆನಪಿರೋದ್ರಿಂದ 6ರಿಂದ 7 ತಿಂಗಳುಗಳ ಕಾಲ ಈ KYC ನ ಮಾಡಿಸ್ಕೊಳ್ಳಿ, ಅಪ್ಡೇಟ್ಗಳ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ಸರ್ಕಾರದವರು ಅವಕಾಶನ ಕಲ್ಪಿಸ್ಕೊಟ್ರು. ಸೆಂಟ್ರಲ್ಲಿ ನಮ್ಗೆ ಏನು ಸರ್ವರ್ ಪ್ರಾಬ್ಲಮ್ ಆಗಿತ್ತು, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಬಟ್ ಸ್ಟಿಲ್ ಆ ಪ್ರಾಬ್ಲಮ್ಗಳನ್ನ ಬಿಟ್ಟು ಸತತವಾಗಿ ಒಂದು 6 ತಿಂಗಳು ಕಾಲ ನಮ್ಗೆ ತಿದ್ದುಪಡಿಗೆ ಮತ್ತೆ ಈ KYCಗೆ ಟೈಮ್ ನ ಎಕ್ಸ್ಟೆಂಡ್ ಮಾಡ್ಕೋತಾನೆ ಬಂದ್ರು. ಕೊನೆಗೂನು ನಮಗೆ ಏಪ್ರಿಲ್ ಮೇ ತನಕನೂ ಮ್ಯಾಕ್ಸಿಮಮ್ ಮೇ ತಿಂಗಳು ಎಂಡ್ವರೆಗೂ ನಮ್ಗೆ ಈ KYC ಮಾಡಿಸ್ಕೊಳ್ಳೋದಿಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ರು. ಎಲ್ಲದಕ್ಕೂ ಅನ್ವಯಿಸುತ್ತೆ, APL BPL Antyodaya ಎಲ್ಲಾ ಕಾರ್ಡ್ಗೂ ಈ ಒಂದು ವಿಚಾರ ಅನ್ವಯಿಸುತ್ತೆ. ಈಗ ನಾವು ಜೂನಿಗೆ ಬಂದಾಯ್ತು. ಜೂನ್ ಅಲ್ಲಿ ಈ KYC ಮಾಡಿಸ್ಕೊಳ್ಳೋದಿಕ್ಕೆ ನಮ್ಗೆ ಪರ್ಮಿಷನ್ ಕೊಡ್ತಾರಾ ಅಥವಾ ದಿನಾಂಕನ ಎಕ್ಸ್ಟೆಂಡ್ ಮಾಡ್ತಾರಾ ಅಂತ ಹೇಳಿ ಏನಾದ್ರೂ ನೀವುಗಳು ಕಾಯ್ತಾ ಇದ್ರೆ ಇಲ್ಲ. ಇದ್ರ ಜೊತೆಗೆ ಇವಾಗ ಬಂದಿರುವಂತ ಅಪ್ಡೇಟ್ ಏನು ಅಂತ ಅಂದ್ರೆ, ಮೇ ಒಳಗೆ ಯಾರೆಲ್ಲ ಈ KYC ನ ಮಾಡಿಸ್ಕೊಂಡಿಲ್ಲ ರೇಷನ್ ಕಾರ್ಡ್ಗಳನ್ನ, ಇಂಥವರ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಮಾಮೂಲಿ ಕ್ಯಾನ್ಸಲೇಷನ್ಗಳು ನಿಮಗೆ ಗೊತ್ತು, ಯಾವ್ದರ ಒಂದು ಬೇಸಿಸ್ ಮೇಲೆ ನಿಮ್ಮ ಒಂದು GST payer ಆಗಿರ್ಬೋದು, ಅಥವಾ ಅವ್ರು ಕೊಟ್ಟಿರುವಂತ ಕ್ರೈಟೀರಿಯಾಗಿಂತ ನಿಮ್ಮ ಆನ್ಯುವಲ್ ಇನ್ಕಮ್ ಜಾಸ್ತಿ ಇರ್ಬೋದು, ಅಥವಾ ಕ್ಯಾಸ್ಟ್ ಬೇರೆಗಾಗಿರ್ಬೋದು, ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿರೋರಾಗಿರ್ಬೋದು, ಇದು ಕಾಮನ್ ಸೆಕ್ಟರ್ ಅಲ್ಲಿ ಬರುತ್ತೆ cancellation. But in particular ಯಾರೆಲ್ಲ ಈ KYC ನ ಮೇ ಒಳಗೆ ಮಾಡಿಸ್ಕೊಂಡಿಲ್ಲ ಇಂಥವರ ಕಾರ್ಡ್ ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ನಾನ್ ಹೇಳ್ತಾನೆ ಬಂದೆ ನಿಮಗೆ ಮಾಡಿಸ್ಕೊಳ್ಳಿ ಅಂತ ಹೇಳಿ, ಇನ್ನೂ ಮಾಡಿಸ್ಕೊಂಡಿರ್ಲಿಲ್ಲ. ಆಕ್ಚುಲಿ ನಮ್ ಕರ್ನಾಟಕದಲ್ಲಿ ಇನ್ನೂ 30% ಜನ ಈ KYC ನ ಮಾಡಿಸಿಲ್ಲ ಅನ್ನೋದನ್ನು ಸಹ ವರದಿನ ಕೊಟ್ಟಿದ್ದಾರೆ. ಈ 30% ಜನರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಹಂತ ಶುರುವಾಗೋಗ್ಬಿಟ್ಟಿದೆ, ಕ್ಯಾನ್ಸಲೇಷನ್ ಆಗುತ್ತೆ. ಇನ್ನ ನಿಮ್ಗೆ ನೆಕ್ಸ್ಟ್ ಮಂತ್ ಇಂದ ನಂಗೆ ಗೃಹಲಕ್ಷ್ಮಿ ಬಂದಿಲ್ಲ ಅಥವಾ ನನ್ಗೆ ಅನ್ನಭಾಗ್ಯದ ಇನ್ನು ಪೆಂಡಿಂಗ್ ಹಣ ಅಂತೂ ಬಂದಿಲ್ಲ, ಬಟ್ ಬರುತ್ತೆ. ಅಥವಾ ನೀವು ರೇಷನ್ ನ ತಗೊಳಕ್ ಹೋದಾಗ್ಲೂ ration card ಸಬ್ಮಿಟ್ ಮಾಡ್ಬೇಕಲ್ಲ, ಆ ಸಮಯದಲ್ಲಿ ನೀವು ಎಲಿಜಿಬಲ್ ಇಲ್ಲ ಅಂತ ಅಂದ್ರೆ ಒಂದು ನೀವು ಈ KYC ನ ಮಾಡ್ಸಿಲ್ಲ, ರೀಸೆಂಟ್ ಆಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂತ ಹೇಳಿ ಅರ್ಥ ಮಾಡ್ಕೋಬೇಕಾಗತ್ತೆ.
ತುಂಬಾ ತುಂಬಾ ಟೈಮ್ ಕೊಟ್ರು, ತುಂಬಾ ಸ್ಟ್ರಿಕ್ಟ್ ಆಗಿ ರೂಲ್ಸ್ ನ ಮಾಡಿದ್ರು, ನೀವು ಕೇಳಿಲ್ಲ, ನೀವು ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ನಿಮ್ಮ ತಪ್ಪು. ಆಮೇಲೆ ಮುಂದಕ್ಕೆ ಹೋಗಿ ಸರ್ಕಾರನ ಬ್ಲೇಮ್ ಮಾಡಬೇಡಿ. ಇಲ್ಲಿ ನಾನು ಆ ಪಕ್ಷಕ್ಕೆ ಸಪೋರ್ಟು, ಈ ಪಕ್ಷಕ್ಕೆ ಸಪೋರ್ಟು ಅಂತ ಹೇಳ್ತಾ ಇಲ್ಲ. ಎಲ್ಲಾ ಸರ್ಕಾರದವರು ಅಥವಾ ಏನೇ ಒಂದು ವಿಚಾರವಾಗಿ ಅವಕಾಶಗಳನ್ನ ಕೊಟ್ಟಾಗ ಜನರು ಮಾಡಿಸ್ಕೋಬೇಕು. ಮಾಡಿಸ್ಕೊಂಡಿಲ್ದಿರೆ ನಿಮ್ಮ ಟೈಮ್ನ, ನಿಮ್ಮ ಇದನ್ನ ವೇಸ್ಟ್ ಮಾಡ್ಕೊಂಡ್ರೆ ನೀವೇನ್ ಮಾಡ್ಬೇಕು? ನೀವು ಸರ್ಕಾರದವ್ರನ್ನ ಬ್ಲೇಮ್ ಮಾಡೋದಕ್ಕೆ ನಿಮ್ಗೆ ಯಾವ್ದೇ ರೀತಿಯಾಗಿರುವಂತ ಅಧಿಕಾರ ಇರೋದಿಲ್ಲ. ಯಾಕಂದ್ರೆ ಇದು ನಿಮ್ಮ ಮಿಸ್ಟೇಕ್ ಆಗಿರುತ್ತೆ. ಸೊ ಇದು ಇವತ್ತಿನ ರೇಷನ್ ಕಾರ್ಡಿನ ಒಂದು ಅಪ್ಡೇಟ್ ಆಗಿತ್ತು. ರೇಷನ್ ಕಾರ್ಡ್ ಬಗ್ಗೆ ಯಾರೆಲ್ಲ ಏನೆಲ್ಲ ಮಾಡ್ಬೇಕು, ಏನೆಲ್ಲ ಅಪ್ಡೇಟ್ಸ್ಗಳು ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ರಿ, ಎಲ್ಲದಕ್ಕೂ ಇವಾಗ ತೆರೆ ಎಳ್ದಿದ್ದಾರೆ. ಈ ಕೆವೈಸಿಗೂ ಅವಕಾಶ ಇಲ್ಲ, ತಿದ್ದುಪಡಿಗೂ ಅವಕಾಶ ಇಲ್ಲ, ಹೊಸ ರೇಷನ್ ಕಾರ್ಡ್ಗೂ ಅವಕಾಶ ಇಲ್ಲ. ಟೋಟಲಿ ರೇಷನ್ ಕಾರ್ಡಿನ ಬಗ್ಗೆ ಯಾವ್ದು ಸಹ ಹೊಸದಾಗಿ ಅಪ್ಡೇಟ್ಸ್ಗಳು ಇಲ್ಲ, ಕ್ಯಾನ್ಸಲೇಷನ್ ಮಾಡ್ತಾ ಇರೋದನ್ನ ಬಿಟ್ಟು. ಈಗ ಸದ್ಯಕ್ಕೆ ಬಂದಿರುವಂತ ವರದಿ ಇದು ಒಂದೇನೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿರುವಂತ ನ್ಯೂಸ್ಗಳು ಬಂದಲ್ಲಿ ನಾನು ವಿಡಿಯೋ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ಇದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.